Welcome back to my channel Saptamatrika Creation. Hi friends, ಇವತ್ತು ಎಲ್ಲರಿಗೆ ನಾನಿವತ್ತು ಕಲೆಕ್ಷನ್ಸ್ಗಳು ಆದ ಫಿಂಗರಿಂಗ್ನ ತೊಗೊಬಂದಿದ್ದೀನಿ. ಈ ಫಿಂಗರಿಂಗಲ್ಲಿ ನಾನು ತೋರಿಸ್ತಿರೋ ಫಿಂಗರಿಂಗ್ ಬಂದು A D jewellery silver coated stone finger ring ಆಗಿರುತ್ತೆ. ಈ ಫಿಂಗರಿಂಗ್ ಬಂದು ರೆಕ್ಟ್ಯಾಂಗ್ಯುಲರ್ ಶೇಪ್ ಇದೆ. ಇದರಲ್ಲಿ ವೆರೈಟೀಸ್ ಆಫ್ ಕಲೆಕ್ಷನ್ಸ್ ಇದೆ. ಆ್ಯಂಡ್ ಮೋರ್ ಓವರ್ ಅಡ್ವಾಂಟೇಜ್ ಏನು ಅಂದರೆ, ಈ ರಿಂಗ್ ಬಂದು ಅಡ್ಜಸ್ಟೇಬಲ್. I mean, ನಾವು ಯಾವಾಗ ಬೇಕಾದ್ರೂ ಅಡ್ಜಸ್ಟ್ ಮಾಡ್ಬೋದು ಈ ರಿ ಫಿಂಗರಿಂಗ್ನ. ಅಡ್ಜಸ್ಟೇಬಲ್ ಫಿಂಗರಿಂಗ್ ಆಗಿರೋದ್ರಿಂದ ನಾವು ಹೇಗೆ ಬೇಕಾದ್ರೂ ಅಡ್ಜಸ್ಟೇಬಲ್ ಮಾಡ್ಕೋಬೋದು. ನಾವು ಯಾವ ಫಿಂಗರಿಗೆ ಬೇಕಾದರೂ ಇದನ್ನು ವೇರ್ ಮಾಡ್ಬೋದು, ಅಡ್ಜಸ್ಟ್ ಮಾಡಿಕೊಂಡು ವೇರ್ ಮಾಡ್ಬೋದು. ಸೊ ಇದು ತುಂಬ ಚೆನ್ನಾಗಿದೆ. ಫಿಂಗರಿಂಗ್ ನೋಡೋಕ್ಕೂ ತುಂಬ ಗಾರ್ಜಿಯಸ್ ಲುಕ್ ಕೊಡುತ್ತೆ. ಆ್ಯಂಡ್ ಈ ಫಿಂಗರಿಂಗ್ನ ನಾವು ಯಾವುದಾದ್ರೂ ಫಂಕ್ಷನ್ಸ್ಗಳಿಗೆ ಸ್ಯಾರಿ ವೇರ್ ಮಾಡಿ ಮಾಡಿರುವಾಗ, ಟ್ರೆಡಿಷ್ನಲ್ ಡ್ರೆಸ್ಸಸ್ ವೇರ್ ಮಾಡಿರುವಾಗ, ಪಾರ್ಟಿ ವೇರ್ಗೂ ಹಾಕ್ಬೋದು. ಎಲ್ಲದ ಎಲ್ಲ ಫಂಕ್ಷನ್ಸ್ಗಳ್ಗಳು, ಫೆಸ್ಟಿವಲ್ಸ್ಗಳಲ್ಲೂ ಸ್ಯಾರಿ ಎಲ್ಲ ಹಾಕಿದಾಗ, ಡಿಫ್ರೆಂಟ್ ಡಿಫ್ರೆಂಟ್ ಸ್ಯಾರಿ ಹಾಕಿದಾಗ ಈ ಈ ಫಿಂಗರ್ ರಿಂಗ್ನ ಹಾಕಿದ್ರೆ ತುಂಬ ಚೆನ್ನಾಗಿ ಕಾಣುತ್ತೆ. ಆ್ಯಂಡ್ ಈ ಫಿಂಗರಿಂಗ್ ಬಂದು ಎಲ್ಲರಿಗೂ ಸೂಟೇಬಲ್ ಆಗಿರುತ್ತೆ, ಹ ತುಂಬ ಚೆನ್ನಾಗೂ ಕಾಣುತ್ತೆ. ಈ ಫಿಂಗರಿಂಗಲ್ಲಿ ವೆರೈಟೀಸ್ ಆಫ್ ಕಲೆಕ್ಷನ್ಸ್ಗಳು ಇದೆ, ಅಂದರೆ ಪ್ಯಾಟರ್ನ್, ಸೈಜಸ್ ಡಿಫ್ರೆನ್ಸಸ್ ಇರುತ್ತೆ. ಆ್ಯಂಡ್ ಇದು ಬಂದು ನಾರ್ಮಲ್ ಕಾಲೇಜ್ ಗರ್ಲ್ಸ್ಗಾದರೂ ಹಾಕ್ಬೋದು, ಯಾರಿಗೆ ಬೇಕಾದರೂ ಹಾಕ್ಬೋದು, ವಿಮೆನ್ಸಿಗೆ ಬೇಕಾದರೂ ಹಾಕ್ಬೋದು, ಮಹಿಳೆಯರೆಲ್ಲ ಹಾಕೊಬೋದು. ಇದರಲ್ಲಿ ನೋಡಿ, varieties of collections, I mean colours ಇದೆ. ರೆಡ್ ಇದೆ, ಗ್ರೀನ್ ಇದೆ, ಬೇಬಿ ಪಿಂಕ್ ಇದೆ, ಬ್ಲೂ ಇದೆ ಆ್ಯಂಡ್ ವೈಟ್ ಇದೆ. ತುಂಬ ವೆರೈಟೀಸ್ ಆಫ್ ಕಲೆಕ್ಷನ್ಸ್ ಇದೆ. ನೋಡಿ, ನಾನು ವೀಡಿಯೋ ಅಲ್ಲಿ ಡಿಸ್ಪ್ಲೇಯಲ್ಲೂ ತೋರಿಸ್ತಾ ಇದ್ದೀನಿ. ಇವಾಗ ಕೆಲವೊಂದು ಫೋಟೋದಲ್ಲೂ ಕೂಡ ಅದೇ ಥರ ಫಿಂಗರಿಂಗ್ ನೋಡೋಕ್ಕೆ ಇರುತ್ತೆ, ಡಿಟ್ಟೋ ಅದೇ ಥರನೇ ಇರುತ್ತೆ. ಇದು ನಿಮಗೆ ತುಂಬ ಕಡಿಮೆ ಬೆಲೆಯಲ್ಲೂ ಸಿಗುತ್ತೆ. ನೋಡೋಕ್ಕೆ ತುಂಬ ಚೆನ್ನಾಗಿದೆ. ಇದನ್ನು ಇನ್ನೂ ಒಂದ್ಸಲ ವೀಡಿಯೋದಲ್ಲಿ ನಾನು ತೋರಿಸ್ತಾ ಇದ್ದೀನಿ, ನೋಡಿ ಯಾವ ಥರ ಇದೆ ಅಂತ. ಬ್ಯಾಕ್ ಸೈಡಲ್ಲಿ ಅಂದರೆ ನಾವು ಅಡ್ಜಸ್ಟೇಬಲ್ ಇದೆ, ಅದು ಹೇಗೆ ಬೇಕಾದರೂ ಅಡ್ಜಸ್ಟ್ ಮಾಡ್ಬೋದು. ನೋಡಿ, ಬ್ಲೂ ಇದೆ ಇದು. ಇದನ್ನ ವೇರ್ ಮಾಡುವಾಗ ಯಾವ ಥರ ಕಾಣಿಸ್ತಾ ಇದೆ. ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಎಷ್ಟು ಬ್ಯೂಟಿಫುಲ್ಲಾಗಿ ಕಾಣಿಸ್ತಾ ಇದೆ ನೋಡಿ. ಸೊ ಬ್ಲೂ ಕಲರ್ ಇದೆ, ಗ್ರೀನ್ ಕಲರಲ್ಲೂ ಇದೆ. ಸೇಮ್ ಬ್ಯಾಕ್ ಸೈಡಲ್ಲಿ ನೋಡಿ, ಅಡ್ಜಸ್ಟೇಬಲ್ ಅಲ್ಲೇ ಮಾಡ್ಬೋದು. ಫುಲ್ ವೈಟ್ ಸ್ಟೋನಲ್ಲಿ ರೆಕ್ಟ್ಯಾಂಗ್ಯುಲರ್ ಶೇಪಲ್ಲಿ ಕೋಟೆಡ್ ಆಗಿದೆ. ಗ್ರೀನ್ ಸ್ಟೋನ್ ಇದೆ, ಬೇಬಿ ಪಿಂಕ್ ಸ್ಟೋನ್ ಇದೆ ನೋಡಿ. ಇದು ತುಂಬ ಚೆನ್ನಾಗಿದೆ. ಇದು ಬ್ಲೂ ಕಲರಲ್ಲಿದೆ. ಇದು ಎಲ್ಲ ಫಿಂಗರಿಂಗೂ ರೆಕ್ಟ್ಯಾಂಗ್ಯುಲರ್ ಶೇಪೇ ಇರುತ್ತೆ. ಈಗ ನಾನು ತೋರಿಸ್ತಾ ಇರೋದು ಬ್ಲೂ ಕಲರ್ ಇದೆ. ಡಿಫ್ರೆಂಟ್ ಡಿಫ್ರೆಂಟ್ ಶೇಪ್ ಬರುತ್ತೆ, ಬಟ್ ಇಲ್ಲಿ ಇವಾಗ ಇದು ರೆಕ್ಟ್ಯಾಂಗ್ಯುಲರ್ ಶೇಪ್ ಇದೆ, ಬ್ಲೂ ಕಲರ್ ಇದೆ.
ನೆಕ್ಸ್ಟ್ ಇದರಲ್ಲಿ ನೋಡಿ ವೈಟ್ ಕೂಡ ಇದೆ. ಗ್ರೀನ್ ಕಲರ್ ನೋಡಿ, ಪಚ್ಚೆ ಪಚ್ಚೆ ಗ್ರೀನ್ ಅಂತಾರಲ್ಲ ಆ ಥರ ಇದೆ ಇದು. ಇದು ತುಂಬ ಚೆನ್ನಾಗಿ ಕಾಣಿಸ್ತಿದೆ. ಬ್ಲೂ ಕಲರ್ ನೋಡಿ. ನೆಕ್ಸ್ಟ್ ನೋಡಿ ಡಿಸ್ಪ್ಲೇಯಲ್ಲೂ ತೋರಿಸ್ತಾ ಇದ್ದೀನಿ. ಬ್ಲೂ ಕಲರ್ ಇದೆ, mint colour, red colour, blue colour, green, almost white ಎಲ್ಲ ಕಲರು ಕೂಡ ಅವೈಲೇಬಲ್ ಇದೆ. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ. ಮೋರ್ ಅಪ್ಡೇಟ್ಸ್ಗಾಗಿ ಚಾನಲ್ನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಮುಂದೆ ಅಪ್ಕಮಿಂಗ್ ಇನ್ನೂ ವೀಡಿಯೋಸ್ಗಳನ್ನ ತೊಗೊಬರ್ತೀನಿ, ಒಳ್ಳೊಳ್ಳೆ jewellery. Please thank you for watching my channel.